ಜಗತ್ತಿನ ಬದಲಾವಣೆಗೆ ಅನುಗುಣವಾಗಿ ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ಪೋಷಕರು ಮತ್ತು ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾಗಿದೆ ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕ ಎ.ಎಸ್ ಪೊನ್ನಣ್ಣ ಹೇಳಿದರು. ನಾಪೋಕ್ಲು ಬಳಿಯ ಕಕ್ಕಬ್ಬೆ ಕುಂಜಿಲ ಗ್ರಾಮದ ಕೆಪಿ ಬಾಣೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೂತನ ಡಿಜಿಟಲ್ ಗ್ರಂಥಾಲಯವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಈಗಿನ ಆಧುನಿಕ ಯುಗದಲ್ಲಿ ಡಿಜಿಟಲೀಕರಣ ಅತ್ಯವಶ್ಯಕ. ನಗರ ಪ್ರದೇಶಗಳಲ್ಲಿ ಡಿಜಿಟಲೀಕರಣಕ್ಕೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಇದಕ್ಕೆ ಹೆಚ್ಚಿನ ಒತ್ತು ಕೊಡಬೇಕಾಗುತ್ತದೆ. ಡಿಜಿಟಲ್ ಜಗತ್ತಿನಲ್ಲಿ ಸಾಧಕ ಬಾಧಕಗಳು ಕೂಡ ಇದೆ. ಅದರಲ್ಲಿ ಸಾಧಕಗಳನ್ನು ಆಯ್ಕೆ ಮಾಡಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಬೇಕಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಶಾಲೆಯ ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವೃಂದದಿಂದ ಶಾಸಕ ಪೊನ್ನಣ್ಣ ಅವರನ್ನು ಶಾಲು ಹೊದಿಸಿ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭ ಕಕ್ಕಬ್ಬೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಿಲ್ಪಾ ಲೋಕೇಶ್, ಉಪಾಧ್ಯಕ್ಷೆ ಕಲಿಯಂಡ ಬೀನಾ, ಸದಸ್ಯರಾದ ಬಶೀರ್ ಪೋಯಕ್ಕರೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತಿನ ಜಗತ್ತು ಭಾಳ ಬದಲಾಗ್ಬಿಟ್ಟಿದೆ. ಅದಕ್ಕೆ ಅನುಗುಣವಾಗಿ ಮಕ್ಕಳನ್ನು ಕೂಡ ನಾವು ತಯಾರು ಮಾಡಬೇಕು. ತಯಾರು ಮಾಡಬೇಕಾದ್ರೆ ನಾವು ಡಿಜಿಟಲ್ ವರ್ಲ್ಡ್ ಏನಿದೆ ಇವತ್ತು, ಅದಕ್ಕೆ ಅವ್ರನ್ನ ಕೂಡ ಕರ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡಬೇಕು. ಬಹುಶಃ ನಗರ ಪ್ರದೇಶದಲ್ಲಿ ಅದರ ಕೊರತೆ ಇರೋದಿಲ್ಲ. ನನ್ನ ಮಕ್ಕಳು ಬೆಂಗಳೂರು ನಗರದಲ್ಲಿ ಓದ್ತಾ ಇದ್ದಾರೆ, ಅವ್ರಿಗೆ ಯಾವ ಸೌಲಭ್ಯಗಳ ಕೊರತೆ ಇಲ್ಲ, ಅವರು ಭಾಳ ಮುಂದುವರೆದು ಬಿಟ್ಟಿರ್ತಾರೆ ಅವ್ರಿಗೆ ಹೋಲಿಕೆ ಮಾಡಿದ್ರೆ. ಆದರೆ ಇವತ್ತು ಜಗತೀಕರಣ ಆಗಿರೋದ್ರಿಂದ, ಗ್ಲೋಬಲೈಸೇಷನ್ ಆಗಿರೋದ್ರಿಂದ ಇವರು ಕೂಡ ಅವ್ರ ಜೊತೆನೇ ಸ್ಪರ್ಧೆ ಮಾಡಬೇಕು. ಒಳ್ಳೆಯ ಉನ್ನತ ಹುದ್ದೆಗಳು ಸಿಗಬೇಕಾದ್ರೆ, ಅವಕಾಶಗಳು ಸಿಗಬೇಕಾದ್ರೆ ನಮ್ಮ ಗ್ರಾಮದ ಮಕ್ಕಳು ಮತ್ತು ನಗರದ ಮಕ್ಕಳ ಜೊತೆಯಲ್ಲೇ ಸ್ಪರ್ಧೆ ನಡೀತಾ ಇದೆ. ಅದರಿಂದ ಇವ್ರನ್ನೂ ಕೂಡ ತಯಾರು ಮಾಡಬೇಕು. ನಿನ್ನೆ ನಾನು ಮಾಲ್ದಾರಿನಲ್ಲಿ ಬುಡಕಟ್ಟು ಗಿರಿಜನರ ಆಶ್ರಮ ಶಾಲೆಗೆ ಹೋಗಿದ್ದೆ. ಅಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ವರಿಷ್ಠಾಧಿಕಾರಿ ಬಂದರು. ಅವರ ಮಕ್ಕಳಿಗೆ ಒಂದು ಮಾತನ್ನು ಹೇಳಿದೆ. ನಾನು ಎರಡು ಸಾವಿರದ ಐದನೇ ಇಸ್ವಿನಲ್ಲಿ, ಅಂದರೆ ಒಂದು ಹದಿನೈದು ವರ್ಷದ ಹಿಂದೆ, ನಾನು ಕೂಡ ಇದೇ ರೀತಿಯಾದಂಥ ಶಾಲೆಯಲ್ಲಿ ತಮಿಳುನಾಡಿನಲ್ಲಿ ನೆಲದ ಮೇಲೆ ಕೂತ್ಕೊಂಡು ಓದ್ತಾ ಇದ್ದೆ. ಇವತ್ತು ವೇದಿಕೆಯಲ್ಲಿ ಹತ್ತಿ ನಾನೊಬ್ಬ ಮುಖ್ಯ ಅತಿಥಿಯಾಗಿ, ವರಿಷ್ಠ ಅಧಿಕಾರಿಯಾಗಿ, I P S ಅಧಿಕಾರಿಯಾಗಿ ನನ್ನ ಜೊತೆ ಇದ್ದಂಥ ಶಾಲೆನಲ್ಲಿ ಜೊತೆಯಲ್ಲಿ ಓದ್ದವರು ಕ್ಲಾಸ್ಮೇಟ್, ಅವರ ಕ್ಲಾಸ್ಮೇಟು ಮಧ್ಯಪ್ರದೇಶದಲ್ಲಿ I A S ಅಧಿಕಾರಿಯಾಗಿದ್ದರು. ಅಂದರೆ ನಾನು ಇದನ್ನು ಸಾಧಿಸ್ಬೋದಂದರೆ ನೀವೆಲ್ಲ ಕೂಡ ಮಕ್ಕಳು ಕೂಡ ಸಾಧಿಸ್ಬೋದು. ಆದರೆ ಅದು ಮಾಡಬೇಕಾದ್ರೆ ನಾವು ಮಕ್ಕಳಿಗೆ ದಾರಿ ತೋರಿಸ್ಬೇಕಾಗ್ತದೆ. ಆ ಕೆಲಸವನ್ನು ತಾವೆಲ್ಲರೂ ಕೂಡ ಇಲ್ಲಿ ಮಾಡ್ತಾ ಇದ್ದೀರಾ ಅಂತ ಹೇಳುವಂಥ ವಿಶ್ವಾಸ ನನಗಿದೆ, ನಂಬಿಕೆ ಕೂಡ ಇದೆ. ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದೀರಿ. ಈ ಡಿಜಿಟಲ್ ಲೈಬ್ರರಿಯ ಸದ್ಬಳಕೆ ಆಗಲಿ. ಇವತ್ತು ನಾವು ಕಾಣ್ತಾ ಇರುವಂಥ ಡಿಜಿಟಲ್ ವರ್ಲ್ಡಲ್ಲಿ ಎರಡು ಥರ ಇದೆ, ಸಾಧಕಗಳು ಇದೆ, ಬಾಧಕಗಳು ಕೂಡ ಇದೆ. ಬಾಧಕಗಳಿಂದ ದೂರ ಇರಬೇಕು. ಮಿಸ್ಇನ್ಫಾರ್ಮೇಷನ್, ತಪ್ಪು ತಪ್ಪು ಮಾಹಿತಿಯನ್ನು ಹರಡಿಸ್ತಾರೆ. ವಾಟ್ಸ್ಆ್ಯಪ್ ಯೂನಿವರ್ಸಿಟಿ ಅಂತಲೇ ಕರಿತೀವಿ ನಾವು. ಆ ರೀತಿಯಾದಂಥ ತಪ್ಪು ಮಾಹಿತಿಯಿಂದ ಮಕ್ಕಳನ್ನು ದೂರ ಇಡುವಂಥ ಕೆಲಸವನ್ನು ಕೂಡ ತಾವು ಎಲ್ಲರೂ ಶಿಕ್ಷಕರು ಮಾಡಬೇಕು. ಒಳ್ಳೆಯ ಅವಕಾಶಗಳು ಕೂಡ ಇದರಿಂದ ಸಿಗ್ತದೆ, ಒಳ್ಳೆ ಒಳ್ಳೆ ಮಾಹಿತಿಯನ್ನು ಸಿಗ್ತದೆ. ಇವತ್ತು ಎಂಟಾರ್ಟಿಕಲ್ನಲ್ಲಿ ಏನಾಗ್ತಾ ಇದೆ ಅಂತ ನಾವು ಇಲ್ಲಿ ಕೂತಿ ಕಕ್ಕಬೆನಲ್ಲಿ ಒಂದು ಬಟನ್ನಿಂದ ನೋಡೋಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿಯಾಗಿ ಅದರಲ್ಲಿರುವಂಥ ಒಳ್ಳೆಯ ಗುಣಗಳನ್ನು ಅಳವಡಿಸಿ, ಶಿಸ್ತನ್ನು ಕಲಿಸಿ ಮಕ್ಕಳಿಗೆ ಮುಂದಕ್ಕೆ ತಮ್ಮ ಜೀವನದಲ್ಲಿ ಎತ್ತರಕ್ಕೆ ಏರುವಂಥ ಅವಕಾಶಗಳನ್ನು ಕಲ್ಪಿಸೋಕ್ಕೆ ತಾವೆಲ್ಲರೂ ಕೂಡ ಶ್ರಮಿಸ್ತಾ ಇದ್ದೀರಾ. ನಿಮಗೆಲ್ಲರೂ ಕೂಡ ಶುಭಾಶಯಗಳನ್ನು ಹೇಳ್ತೀನಿ. ಇವತ್ತಿನ ಗ್ರಂಥಾಲಯ ಸದ್ಬಳಕೆ ಆಗಲಿ, ಹಾಗೆ ಡಿಜಿಟಲ್ ಕ್ಲಾಸ್ ರೂಮ್ನ ಕೂಡ ಸದ್ಬಳಕೆ ಆಗಲಿ, ಮಕ್ಕಳಿಗೆಲ್ಲರೂ ಕೂಡ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಈ ಊರಿನ ಮಕ್ಕಳು ದೊಡ್ಡ ಸ್ಥಾನವನ್ನು ಅಲಂಕರಿಸೋದನ್ನ ನೋಡಿ ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂಥ ದಿನಗಳನ್ನು ಕಾಣುವಂತಾಗಲಿ. ಆ ತಾಯಿ ಕಾವೇರಮ್ಮ ಎಲ್ಲರಿಗೂ ಕೂಡ ಆಶೀರ್ವದಿಸಲಿ, ಒಳ್ಳೇದು ಮಾಡಲಿ, ಮಕ್ಕಳ ಭವಿಷ್ಯ ಉಜ್ವಲವಾಗುವಂಥ ರೀತಿಯಲ್ಲಿ ನೋಡ್ಕೊಳ್ಳಿ ಅಂತೇಳಿ ಪ್ರಾರ್ಥಿಸಿ ನಿಮಗೆಲ್ಲರಿಗೂ ಕೂಡ ವಂದಿಸಿ ಕಾರ್ಯಕ್ರಮ ಮಧ್ಯಾಹ್ನದ ಮೇಲೆ ಈಗ ಇದೆ, ನೀವು ಮಾಡಿ. ಅಲ್ಲ, ನಾನು ಕಾರ್ಯಕ್ರಮಕ್ಕೆ ಬೆಂಗಳೂರಿಗೆ ಹೋಗ್ಬೇಕು. ಬೆಂಗಳೂರಿಗೆ ಅಂದರೆ ಡೆಲ್ಲಿಗೆ ಹೋಗ್ಬೇಕು. ಡೆಲ್ಲಿಗೆ ಹೋಗ್ಲಿಕ್ಕೆ ಏರ್ಪೋರ್ಟಿಗೆ ಐದು ಗಂಟೆಗೆ ತಲುಪಬೇಕು. ಅಂದರೆ ನಮ್ಮ ಸಂಪನ್ನ ಅಯ್ಯಪ್ಪನವರು ಲವ ಬಿಡಲಿಲ್ಲ ಅವ್ರು. ರಾತ್ರಿ ನನಗೆ ಬೆದರಿಕೆ ಹಾಕೋದ್ರು, ಆದರೆ ಅವ್ರ ಭಯದಿಂದ ಇವತ್ತಿಲ್ಲಿ ಬಂದ್ಬಿಟ್ಟಿದ್ದಾರೆ. ಅದಕ್ಕೆ ಅದರಿಂದ ಬಂದಿದ್ದು ಭಾಳ ಖುಷಿ ಆಯಿತು. ನಾವು ಕರೆದಿದ್ದಕ್ಕೆ ನೀವು ಬಂದು, ನಮ್ಮ ಪಂಚಾಯತ್ ಸದಸ್ಯರು ಇವರು ಇವರು ಬಂದು ನಿನ್ನೆ ಒತ್ತಾಯವನ್ನು ಮಾಡಿದರು ಬರಲೇಬೇಕು ಅಂತ. ಆದರೆ ಬಂದಿದ್ದು ಭಾಳ ಖುಷಿ ಆಯಿತು ಮಕ್ಕಳು ನೋಡಿದಾಗ. ಯಾಕಂದರೆ ನಾವೆಲ್ಲರೂ ಕೂಡ ನಮ್ಮ ಇವತ್ತು ಪ್ರಸ್ತುತ ದಿನಗಳಲ್ಲಿ ನಾವಿದ್ದೇವೆ, ಅಂದರೆ ಭವಿಷ್ಯ ಮಕ್ಕಳು. ಅದೆಲ್ಲರಿಗೂ ಭಾಷಣದಲ್ಲಿ ಹೇಳ್ತಾರೆ ನಮ್ಮ ದೇಶದ ಭವಿಷ್ಯ ದೇಶ, ಆದರೆ ವಾಸ್ತವ ಅದು. ಯಾಕಂದರೆ ಇವ್ರಿಗೆ ನಾವು ಮುಂದೆ ತಂದರೆ ದೇಶ ಕೂಡ ಪ್ರಗತಿಯನ್ನು ಕಾಣ್ತದೆ. ಅದಕ್ಕೆ ಆದ್ಯತೆ ಮೇಲೆ ನಾವು ಶಿಕ್ಷಣವನ್ನು ಕೊಡಬೇಕು. ಯಾಕಂದರೆ ಓದಿದ್ರೆ ಮಾತ್ರ ಮುಂಬರೋಕ್ಕೆ ಸಾಧ್ಯ, ಓದಲಿಲ್ಲ ಅಂದರೆ ಸಾಧ್ಯನೇ ಇಲ್ಲ. ಅದರಿಂದ ಮಕ್ಕಳಲ್ಲೂ ಕೂಡ ಭವಿಷ್ಯ, ಸಣ್ಣ ಮಕ್ಕಳಿದ್ದಾರೆ, ನಾನು ಹೇಳೋದು ಅರ್ಥ ಆಗೋದಿಲ್ಲ ಅವ್ರಿಗೆ. ಆದರೂ ನೀವೆಲ್ಲರೂ ಶ್ರಮೆ ಪಟ್ಟು ಓದಬೇಕು.
ಓದಿದಾಗ ನೀವು ಕೂಡ ಒಳ್ಳೆ ಒಳ್ಳೆ ಸ್ಥಾನಮಾನಗಳನ್ನು ಪಡಿಬೋದು. ಜೀವನದಲ್ಲಿ ಒಳ್ಳೆ ಉತ್ತಮ ಗುಣಮಟ್ಟವಾದಂಥ ಜೀವನ ನಡೆಸ್ಬೋದು. ನಮ್ಮ ಗುರಿ ಏನು? ಕ್ವಾಲಿಟಿ ಆಫ್ ಲೈಫ್, ಒಳ್ಳೆಯ ಜೀವನವನ್ನು ನಡೆಸ್ಬೇಕು, ನಾಲ್ಕು ಜನರಿಗೆ ನಮ್ಮಿಂದ ಅನುಕೂಲ ಆಗಬೇಕು. ಆ ರೀತಿಯಾದಂಥ ಅವಕಾಶಗಳು ನಿಮಗೂ ಕೂಡ ತಲುಪ್ತದೆ. ಆ ದಿಕ್ಕಿನಲ್ಲಿ ತಾವೆಲ್ಲರೂ ಕೂಡ ಕೆಲಸ ಮಾಡಿ ಅಂತ ಆಶಯಿಸಿ, ಮತ್ತೊಮ್ಮೆ ತಮಗೆ ವಂದಿಸಿ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.